ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ವಾಯ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ತಿದೆ, because ಸ್ವಲ್ಪ ಆ, ಒಂಥರ ಗಂಟ್ಲು ನೋವು ತರ ಆಗ್ಬಿಟ್ಟಿದೆ ಅಂಡ್ ಕೋಲ್ಡ್ ಸಹ ಆಗ್ಬಿಟ್ಟಿದೆ. ಹಾಸ್ಪಿಟಲ್ಗೆ ಹೋಗೋಣ ಅನ್ಕೊಂಡಿದ್ದೆ, ಬಟ್ ಇವತ್ತು ಸಂಡೇ, ಸೊ ಹಂಗಾಗಿ ಹೋಗಕ್ಕಾಗಿರ್ಲಿಲ್ಲ. ಸೊ ಒಂದು ಟೂ ಡೇಸ್ ಸ್ವಲ್ಪ ವ್ಲಾಗ್ ಹಾಕೋಕೆ ಕಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಅಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಈವ್ನಿಂಗ್ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು. ಸೊ ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ಪೊಟ್ಯಾಟೋನ ನಾವು ಯಾವ ರೀತಿ ಎಲ್ಲ ನಮ್ಮ ಫೇಸ್ಗೆ ಯೂಸ್ ಮಾಡಿದ್ರೆ ಏನೇನ್ ಬೆನಿಫಿಟ್ಸ್ ಆಗುತ್ತೆ ಅಂತ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗೆ ಸಪೋರ್ಟ್ ಮಾಡ್ತಾ ಇರಿ ಹೀಗೆ ಅಂತ ಕೇಳ್ಕೊಳ್ತೀನಿ. ಆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಪೊಟ್ಯಾಟೋನ ನಾವು ನಾರ್ಮಲ್ ಆಗಿ ಆಲ್ಮೋಸ್ಟ್ ಯಾವಾಗ್ಲೂ ಕಿಚನ್ ಅಲ್ಲಿ ಫುಡ್ ಪ್ರಿಪೇರ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತೀವಿ. ಅದು ನಮ್ಮ ಹೆಲ್ತ್ಗೂ ಸಹ ತುಂಬಾ ಒಳ್ಳೇದು. ಅಷ್ಟೇ ಅಲ್ಲದೆ ಅದರಿಂದ ತುಂಬಾ ಅಂದ್ರೆ ತುಂಬಾ ಪ್ರಯೋಜನಗಳಿದೆ ನಮ್ಮ ಫೇಸ್ಗೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಒಂದೊಂದನ್ನೇ. ಅದು ಒಂದು ಬ್ರೈಟನಿಂಗ್ ಮಾಸ್ಕ್ ಆಗಿನೂ ಸಹ ನಾವು ಯೂಸ್ ಮಾಡ್ಬೋದು. ಪೊಟ್ಯಾಟೊ ಜ್ಯೂಸ್ನ ಸ್ವಲ್ಪ ನೀಟಾಗಿ ಪೊಟ್ಯಾಟೊ ಫಸ್ಟ್ ವಾಶ್ ಮಾಡ್ಕೊಳ್ಳಿ. ಅದನ್ನ ನೀವು ಕ್ಯಾರೆಟ್ನೆಲ್ಲ ನಾವು ಏನು ತುರ್ಕೊಳ್ತೀವಲ್ವ, ಆ ರೀತಿ ನೀವು ಆ, ಒಂದು ನೀಟಾಗಿ ಅದ್ರಲ್ಲಿ ಬರುವಂತ ಒಂಚೂರು ಜ್ಯೂಸ್ನ ನೀವು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಹನಿನ ಹಾಕೊಂಡು ಒಂದು ಮಾಸ್ಕ್ ರೀತಿ ಪ್ರಿಪೇರ್ ಮಾಡ್ಕೊಂಡು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಂಡ್ ಬರೋದ್ರಿಂದ ಸ್ಕಿನ್ ಬ್ರೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಪೊಟ್ಯಾಟೋದಲ್ಲಿ ವಿಟಮಿನ್ ಸಿ ರಿಚ್ ಇರುತ್ತೆ ಅಂಡ್ ಬ್ರೈಟನ್ ಮಾಡೋಕ್ಕೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಸ್ಕಿನ್ಗೆ ತುಂಬಾ ಹೆಲ್ಪ್ ಮಾಡ್ಕೊಂಡು ಹೋಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಪಫಿನೆಸ್. ಅಂಡರ್ ಐಸ್ ಅಲ್ಲಿ ನಮ್ಗೆ ಈ ಡಾರ್ಕ್ ಸರ್ಕಲ್ಸ್ ಎಲ್ಲ ಆಗ್ತಾನೆ ಇರುತ್ತೆ ಅಂಡ್ ಪಫಿನೆಸ್ ಸ್ವೆಲ್ಲಿಂಗ್ ಆಗ್ತಾ ಇರುತ್ತೆ ಕೆಲವೊಂದ್ಸಲ. ಅದು ಡ್ಯೂ ಟು ತುಂಬಾ ಅಂದ್ರೆ ತುಂಬಾನೇ ರೀಸನ್ಸ್ ಗಳಿಂದ ಆ ರೀತಿ ಆಗ್ತಾ ಇರುತ್ತೆ ಅವಾಗ ಅವಾಗ. ಸೊ ಅದಕ್ಕೂ ಸಹ ನಾವು ಒಂದು ಪೊಟ್ಯಾಟೊ ಸ್ಲೈಡ್ನ ನೀಟಾಗಿ ಪೊಟ್ಯಾಟೊ ಕಟ್ ಮಾಡ್ಕೊಂಡು ಸ್ಲೈಡ್ಸ್ ರೀತಿ ಮಾಡ್ಕೊಂಡು ಅದನ್ನ ಒಂದು ಫೈವ್ ಮಿನಿಟ್ಸ್ ರೆಫ್ರಿಜರೇಟರ್ ಫ್ರಿಡ್ಜ್ ಇರೋರು ಅದಕ್ಕೆ ಐಸ್ ಕ್ಯೂಬ್ಸ್ ಏನ್ ಮಾಡ್ತೀವಿ ಅಲ್ಲಿ ಇಟ್ಕೊಂಡು ಅಥವಾ ನಾರ್ಮಲ್ ಆಗಿ ಫ್ರಿಜ್ಗೆ ಇಟ್ಕೊಂಡ್ಬಿಟ್ಟು ಅದು ಕೋಲ್ಡ್ ಆಗಿರುತ್ತೆ, ಒಂದು ಫೈವ್ ಮಿನಿಟ್ಸ್ ಆಫ್ಟರ್ ಹೊರಗೆ ತೆಗ್ದ್ಬಿಟ್ಟು ನಿಮ್ಮ ಐಸ್ ಮೇಲೆ ಅಥವಾ ಅಂಡರ್ ಐಸ್ ಎಲ್ಲ ಅಪ್ಲೈ ಮಾಡ್ಕೊಂಡು ಇಟ್ಕೊಂಡು ಬರೋದ್ರಿಂದ ನಿಮ್ಮ ಒಂದು ಸ್ವೆಲ್ಲಿಂಗ್ ಏನಿರುತ್ತೆ ಅಂಡರ್ ಐಸ್ ಅಲ್ಲಿ, ಸೊ ಅದು ಕ್ಯೂರ್ ಆಗ್ತಾ ಬರುತ್ತೆ ಬೇಗ ಕ್ವಿಕ್ ಆಗಿ. ಅಂಡ್ ಡಾರ್ಕ್ ಸರ್ಕಲ್ಸ್ ಕೂಡ ಫೇಡ್ ಫೇಡ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಪೊಟ್ಯಾಟೊ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಅಂಡ್ ನೆಕ್ಸ್ಟ್ ನಮ್ಗೆ ಆಕ್ನೆ ಎಲ್ಲ ಆಗ್ತಾ ಇರುತ್ತೆ, ಒಬ್ಬರಿಗೆ ತುಂಬಾ ಅಂದ್ರೆ ತುಂಬಾ ಆಕ್ನೆ ಪ್ರಾಬ್ಲಮ್ ಇರುತ್ತೆ. ಅದರಿಂದ ತುಂಬಾ ಅಂದ್ರೆ ತುಂಬಾ ಬೇಜಾರು ಪಡ್ಕೊಳ್ತಾ ಇರ್ತೀವಿ ಕೆಲವೊಂದ್ಸತಿ. ಸೊ ನಮ್ಗೆ ಎಲ್ಲೆಲ್ಲಿ ಆಕ್ನೆ ಪ್ರಾಬ್ಲಮ್ ಇದೆ, ಅದರಿಂದ ಮಾರ್ಕ್ಸ್ ಗಳಾಗಿದೆ, ಸೊ ಅಲ್ಲಿಗೆಲ್ಲಾನು ನೀವು ಡೈರೆಕ್ಟ್ ಆಗಿ ಪೊಟ್ಯಾಟೊ ಜ್ಯೂಸ್ನ ಅಪ್ಲೈ ಮಾಡ್ಕೊಂತಾ ಬಂದ್ರೆ ತುಂಬಾ ಬೇಗ ನಿಮ್ಮ ಸ್ಕಿನ್ಗೆ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ, ಆಕ್ನೆ ಎಲ್ಲ ಫೇಡ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕೆಲವೊಬ್ಬರಿಗೆ ಪಿಂಪಲ್ಸ್ ಎಲ್ಲ ತುಂಬಾ ಆಗ್ತಾ ಇರುತ್ತೆ. ಸೊ ಪಿಂಪಲ್ಸ್ ಎಲ್ಲ ಆದ ನಂತರ ಕೆಲವೊಂದ್ಸಲ ನಾವು ಅದನ್ನ ಟಚ್ ಮಾಡ್ಕೊಳ್ತೀವಿ, ಅದ್ರಲ್ಲಿ ಇರುವಂತಹ ಪಸ್ ಅಂತ ಏನ್ ಹೇಳ್ತೀವಿ ಅದನ್ನೆಲ್ಲ ತೆಗ್ದಾಗ ಸ್ವಲ್ಪ ನಮಗೆ ಡಾರ್ಕ್ ಸ್ಪಾಟ್ಸ್ಗಳು ತುಂಬಾ ಆಗಿರುತ್ತೆ. ಸೊ ಅದಕ್ಕೆ ನಾವು ಪೊಟ್ಯಾಟೊ ಜ್ಯೂಸ್ನ ತಗೊಂಡ್ಬಿಟ್ಟು ನೀಟಾಗಿ ಅಪ್ಲೈ ಮಾಡ್ಕೊಂಡು ಅಥವಾ ಒಂದು ಸ್ಲೈಡ್ಸ್ ನ ರೀತಿ ಮಾಡ್ಕೊಂಡು ನೀಟಾಗಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ನಾವು ಅದನ್ನ ಮಸಾಜ್ ಮಾಡ್ಕೊಳ್ತಾ ಅಪ್ಲೈ ಮಾಡ್ಕೊಳ್ತಾ ಬರೋದ್ರಿಂದ ಪೊಟ್ಯಾಟೊ ಜ್ಯೂಸ್ ನ ಬೇಗ ಅಂದ್ರೆ ಬೇಗನೆ ಡಾರ್ಕ್ ಸ್ಪಾಟ್ಸ್ ಎಲ್ಲಾನು ಸಹ ರಿಮೂವ್ ಆಗ್ತಾ ಹೋಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಪೊಟ್ಯಾಟೊನ ಹಲವಾರು ರೀತಿ ನಮ್ಮ ಸ್ಕಿನ್ಗೆ ಮಾಸ್ಕ್ ಗಳಾಗಿ ಪ್ರಿಪೇರ್ ಮಾಡ್ಕೊಂತ ಹೋಗ್ಬೋದು. ಪೊಟ್ಯಾಟೊ ಜ್ಯೂಸ್ ಅಂತೂ ತುಂಬಾನೇ ತುಂಬಾ ಬೆಸ್ಟ್ ರಿಸಲ್ಟ್ಸ್ ಕೊಡುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸೂತಿಂಗ್ ಅನ್ನ ಹೇಳ್ತಿರ್ತೀವಿ. ನಮ್ಮ ಸ್ಕಿನ್ ಸ್ವಲ್ಪ ತುಂಬಾ ರಫ್ ಆಗಿರೋ ರೀತಿ ಎಲ್ಲ ಇರುತ್ತೆ. ಸೊ ಅದಕ್ಕೂ ಸಹ ನಾವು ಪೊಟ್ಯಾಟೊ ಜ್ಯೂಸ್ ನ ಅಪ್ಲೈ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸ್ಕಿನ್ ಸ್ವಲ್ಪ ಸ್ಮೂತ್ ತರಾನು ಆಗುವಂತ ಚಾನ್ಸಸ್ ಇರುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನ ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಗಳನ್ನ ನ್ಯಾಚುರಲ್ ಆಗಿ ಫೇಸ್ ಪ್ಯಾಕ್ ಎಲ್ಲ ರೆಡಿ ಮಾಡ್ಕೊಳ್ತೀವಲ್ಲ, ಅದಕ್ಕೆ ನಾರ್ಮಲ್ ಆಗಿ ಪೊಟ್ಯಾಟೊ ಜ್ಯೂಸ್ ನ ಯೂಸ್ ಮಾಡ್ಕೊಳ್ತಾ ಬರೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿ ತುಂಬಾ ಹಲವಾರು ರೀತಿ ಡಿಫ್ರೆಂಟ್ ಆಗಿ ಎಫೆಕ್ಟಿವ್ ಆಗಿ ಚೇಂಜಸ್ ಕಾಣ್ತಾ ಬರುತ್ತೆ. ನಾವು ನಾರ್ಮಲ್ ಆಗಿ ಯೂಸ್ ಮಾಡ್ತಾನೆ ಇರ್ತೀವಿ ಕಿಚನ್ ಅಲ್ಲಿ. ಸೊ ನಮ್ಮ ಒಂದು ಫೇಸ್ ಸ್ಕಿನ್ಗೂ ಸಹ ಹೆಲ್ತ್ಗೂ ಸಹ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಅಂಡ್ ನೆಕ್ಸ್ಟ್ ರೆಮಿಡಿ ಬಂದ್ಬಿಟ್ಟು ಇದು ಒಂಥರ ಪೊಟ್ಯಾಟೊ ಜ್ಯೂಸ್ ಮಾಯಿಶ್ಚರೈಸರ್ ರೀತಿನೂ ಸಹ ವರ್ಕ್ ಆಗುತ್ತೆ. ಆ ಒಂದು ಜ್ಯೂಸ್ ನ ನಾವು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ನಮ್ಮ ಸ್ಕಿನ್ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಂತ ಬರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಹೈಡ್ರೇಟ್ ನ ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ. ಅಂಡ್ ನೆಕ್ಸ್ಟ್ ಒಂದು ರೆಮಿಡಿ ಬಂದ್ಬಿಟ್ಟು ಒಂದು ಪೊಟ್ಯಾಟೊ ಜ್ಯೂಸ್ ನ ಎಕ್ಸ್ಪೋಲಿಯೇಟರ್ ರೀತಿನೂ ಸಹ ನಾವು ಸ್ಕ್ರಬ್ಬಿಂಗ್ ಆಗಿ ಯೂಸ್ ಮಾಡ್ಕೊಳ್ಬಹುದು. ಸೊ ಸ್ವಲ್ಪ ಪೊಟ್ಯಾಟೊ ಜ್ಯೂಸ್ ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ, ಪ್ಲಸ್ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಶುಗರ್ ಹಾಕೊಂಡು ನೀಟಾಗಿ ನಿಮ್ಮ ಫೇಸ್ಗೆ ಸರ್ಕ್ಯುಲರ್ ಮೋಷನ್ ಅಲ್ಲಿ ಆ ಒಂದು ಸ್ಕ್ರಬ್ ಏನಿರುತ್ತೆ ಅದನ್ನ ನೀಟಾಗಿ ಸ್ಕ್ರಬ್ಬಿಂಗ್ ಮಾಡ್ಕೊಳ್ತಾ ಬರೋದ್ರಿಂದ ನಿಮ್ಮ ಸ್ಕಿನ್ ಸ್ವಲ್ಪ ಎಕ್ಸ್ಪೋಲಿಯೇಟ್ ಆಗೋಕೆ ಹೆಲ್ಪ್ ಆಗುತ್ತೆ. ಅಂಡ್ ಅದ್ರ ಜೊತೆ ನಮ್ಮ ಸ್ಕಿನ್ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಇಟ್ಕೊಬೇಕು ಅಂತಂದ್ರೆ ಆದಷ್ಟು ಹೈಡ್ರೇಟ್ ಆಗಿರಿ, ಚೆನ್ನಾಗಿ ವಾಟರ್ನ ಇಂಟೇಕ್ ಮಾಡ್ತಾ ಇರಿ. ಅಂಡ್ ಒಳ್ಳೆ ಫ್ರೂಟ್ಸ್ ಆಗ್ಲಿ, ವೆಜಿಟೇಬಲ್ಸ್, ಗುಡ್ ಹೆಲ್ತಿ ಹ್ಯಾಬಿಟ್ಸ್ ನ ಇಟ್ಕೊಳ್ಳಿ ಅಂತ ಹೇಳ್ತಾ I hope ಎಲ್ರಿಗೂ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇನ್ನೊಂದು ಹೊಸ ಕಂಟೆಂಟ್ ಜೊತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತಾ ಇರೋಣ ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching your video and please ನನ್ನ ಚಾನಲ್ಗೆ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ಕೊಂಡು ಹೋಗಿ. ಆದಷ್ಟು ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಳ್ಳೊಳ್ಳೆ ಕಂಟೆಂಟ್ಸ್ಗಳ ಬಗ್ಗೆ ವಿಡಿಯೋ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗೋಣ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಎಲ್ರಿಗೂ. Thank you so much.